ಆ, ನನ್ನ ಹೆಸರು tirumalai gopalan ಅಂತ. ಆ ಕಾಲ ಎಂಥದ್ದು ಅಂದ್ರೆ ಎನ್ ಐ ಇ ಮತ್ತೆ ಮೆಡಿಕಲ್ ಕಾಲೇಜ್ basketball ಮ್ಯಾಚ್ ಅಂದ್ರೆ ಸಾವಿರಗಟ್ಟಲೆ ಜನ ಸೇರ್ತಾ ಇದ್ರು ನೋಡಕ್ಕೆ. ಅವಾಗ A C Pushpa, A C Sharada ಅಂತ very tall girls from Arni's college, ಬೇರೆ ಬೇರೆ ಕಾಲೇಜ್ಗಳು ಈ ಕಡೆ ಇಲ್ಲಿ ನಮ್ಮ ವಾಣಿ ವಿಲಾಸ್ಪುರಂ ಒಂಟಿಕೊಪ್ಪಲ್ನಲ್ಲಿ ಚಿತ್ರ ಅಂತ ಸಿಸ್ಟರ್ಸ್ ಒಂದಿಬ್ರು ಮೂರು ಜನ ಇದ್ರು. ಅವರು ಎಲ್ಲ ಟೀಮಲ್ಲಿ ಇದ್ದಿದ್ದು. ನಾನು ಒಂದು ಲೆದರ್ ಬಾಲ್, ಅವಾಗಿನ ಕಾಲದಲ್ಲಿ ಈಗಿನ ತರ ಸಿಂಥೆಟಿಕ್ ಬಾಲ್ಗಳು ಇರ್ತಾ ಇರಲಿಲ್ಲ. So they would give me a leather ball in the college. ಹಳೇ ಕಾಲದಲ್ಲಿ ನಿಮ್ಗೆ ಹೇಳಿದ್ರೆ ತಮಾಷೆ ಅಂತ ಅನಿಸ್ಬೋದು, ನೂರೈವತ್ತು ಜನ ನೂರಅರವತ್ತು ಜನ basketball ಸೆಲೆಕ್ಷನ್ ಬರ್ತಿದ್ದಂತೆ ಯೂನಿವರ್ಸ್ ಟೀಮ್ಗೆ. ನನ್ನ ಕಾಲದಲ್ಲಿ ಬರೀ ಕಾಲ್ನಲ್ಲಿ ಆಡಿದ್ದೀನಿ ನಾನು. ಒಂಬತ್ತು ರೂಪಾಯಿ ಐವತ್ತು ಪೈಸಾ ಒಂದು ಪೇರ್ ಆಫ್ ಶೂ. ಅಂಡ್ ಎಲ್ಲರನ್ನು ಖುಷಿಗಾಡೋರು. They never played for blazer, they never played for track suit, they never played for money. Women's basketball ಒಂದು ಸ್ವಲ್ಪ ಉಚ್ಛ್ರಾಯ ಸ್ಥಿತಿಗೆ ಬಂತು. ಹದಿನೈದರವರೆಗಿನ ಕಹಾನಿ ಇದು.